ಒಳ್ಳೆ ದೊಡ್ಡದಾಗಿರ್ತಕ್ಕಂಥ ಸ್ಟೇಟಸ್ ಇದ್ರೆ ಆಯಿತು. ಆದರೆ ದೇವರು ಹೇಳ್ತಾ ಇದ್ದಾನೆ ಅಂತೇಳಿ, ನೀವು ದೇವರನ್ನು ಧನವನ್ನು ನೀವು ಸೇವಿಸೋದಕ್ಕೆ ಸಾಧ್ಯ ಇಲ್ಲ. ಹಲ್ಲೆಲೂಯ. ಹಣದ ಆಸೆಯು ಸಕಲ ವಿಧವಾದಂಥ ಕೆಟ್ಟತನಕ್ಕೆ ಏನಾಗಿದೆ? ಅದು ಮೂಲವಾಗಿದೆ. ಹಣದ ಆಸೆ, ಹಣದ ಮೇಲೆ ವ್ಯಾಮೋಹ, ಅದನ್ನು ಇಡುವಂಥದ್ದು ಬೇಡ. ದೇವರು ನಿನಗೆ ಕೊಡುತ್ತಾನೆ, ದೇವರು ನಿನಗೆ ಒದಗಿಸ್ತಾನೆ. ದೇವರ ಮಾರ್ಗದಲ್ಲಿ ನೀನು ಸ್ಥಿರವಾಗಿದ್ದರೆ, ಅಬ್ರಹಾಮನ ಕುರಿತಾಗಿ ನಾವು ನೋಡುವಾಗ ಆತನು ತನ್ನ ತಂದೆಯ ಮನೆಯನ್ನು, ಸ್ವದೇಶವನ್ನು, ಬಂಧು ಬಳಗವನ್ನು ಬಿಟ್ಟು ಹೊರಟು ಬಂದ. ಯಾರಿಗಾಗಿ ಬಂದಾತ? ದೇವರಿಗಾಗಿ ಬಂದ. ಹಲ್ಲೆಲೂಯ. ಆತನು ಯಾವ ಒಂದು ಆಲೋಚನೆಯೂ ಕೂಡ ಮಾಡಲಿಲ್ಲ, ದೇವರ ಮೇಲೆ ಮಾತ್ರ ಆಲೋಚನೆ ಇಟ್ಕೊಂಡು ಬಂದ. ದೇವರು ಆತನಿಗೆ ದೇಶವನ್ನೇ ಬಳುವಳಿಯಾಗಿ ಏನು ಮಾಡಿದರಿ? ಅನುಗ್ರಹ ಮಾಡಿದ. ಕುಂಟೆ ರೆಂಟೆ ಹೊಡೆಯಕತ್ತಿದ್ದಾನ ಪ್ರೇಯರ್ ಯಾರ್ರೀ? ಎಲೀಷನು. ಎಲೀಷನನ್ನು ಕರಿತಾ ಇದ್ದಾನೆ. ಎಲಿಯನು ಬಾ ಎಂಬುದಾಗಿ ಕರೆದಾಗ ಎಲೀಷನು ಆ ಎತ್ತುಗಳನ್ನು ಏನು ಮಾಡಿದ? ಯಜ್ಞವಾಗಿ ಸಮರ್ಪಿಸಿ ಅಲ್ಲಿರ್ತಕ್ಕಂಥ ಜನರಿಗೆ ಊಟ ಮಾಡಿಸಿ ತನ್ನ ಮನೆಯಿಂದ ಅಪ್ಪಣೆಯನ್ನು ತೆಗೆದುಕೊಂಡು ಬಂದು ಎಲಿಯನನ್ನು ಏನು ಮಾಡಿದ? ಹಿಂಬಾಲಿಸಿ ನಡೆದ. Hallelujah, praise lord. ಎಲಿಯನು ಗುರು ಕರಿತಾ ಇದ್ದಾನೆ, ನಾನು ಹೋಗಬೇಕಂತೇಳಿ ಬಂದ. ಯಾರ್ರೀ? ಎಲೀಷ. Hallelujah, praise lord. ಆಲೋಚನೆ ಅವ್ರದ್ದು ಒಂದೇ ಆಗಿತ್ತು. ಇಲ್ಲಿ ನಾವು ನೋಡ್ತಾ ಇದ್ದೇವೆ, ಇವತ್ತು ನಮಗೆ ಆಲೋಚನೆ ಇಲ್ಲ. ಅದಕ್ಕಾಗಿ ನೋಡ್ರಿ, ಎಲಿಯನನ್ನು ಹಿಂಬಾಲಿಸಿ ಬಂದ. ಎಲಿಯನ್ನು ನಾವು ನೋಡುವಾಗ 8 ಅದ್ಭುತಗಳನ್ನು ಮಾಡಿದರೆ ಎಲೀಷನ್ ಎಷ್ಟು ಮಾಡಿದ? ಡಬಲ್, 16 ಅದ್ಭುತಗಳನ್ನು ಮಾಡಿದ. Hallelujah, praise lord. ಇಲ್ಲಿ ನಾವು ನೋಡುವಂಥದ್ದು ಒಂದೇ, ತಿಳಿಯಬೇಕಾದಂಥ ಸಂಗತಿ ಒಂದೇ, ನಮ್ಮ ಆತ್ಮ ಆಲೋಚನೆ ಎಲ್ಲವೂ ಕೂಡ ದೇವರ ಮೇಲೆ ನಾವು ಕೇಂದ್ರೀಕರಿಸಿಕೊಂಡವರಾಗಿ ಇರುವಾಗ ಸೈತಾನನ ಅನೇಕ ವಿಧದಲ್ಲಿ ನಮಗೆ ಬಾಗಿಲನ್ನು ತಟ್ಟುವಾಗ ಅವುಗಳನ್ನು ನಾವು ಜಯಿಸೋದಕ್ಕೆ ಸಾಧ್ಯ ಆಗುತ್ತೆ. ಸೈತಾನನ್ನೇ ನಮ್ಮನ್ನು ಬಿಟ್ಟು ನೀನು ತೊಲಗಿ ಹೋಗು. ನಾವು ಯಾಕೋಬನ ಪತ್ರಿಕೆಯಲ್ಲಿ ವಚನ ಈ ರೀತಿಯಾಗಿ ಹೇಳುತ್ತೇನೆ ಅಂತೇಳಿ, ಸೈತಾನನನ್ನು ನೀವು ಏನಂತ ಹೇಳ್ತಾ ಇದೆ ವಾಕ್ಯ? ಜಾಡಿಸಿರಿ, ಅವನನ್ನು ನೀವು ಗದರಿಸಿರಿ, ಅವನು ನಿಮ್ಮನ್ನು ಬಿಟ್ಟು ಹೋಗುವನು. ದೇವರ ಸಮೀಪಕ್ಕೆ ಬನ್ನಿರಿ, ದೇವರು ಆಗಲಾತ ನಿಮ್ಮ ಸಮೀಪಕ್ಕೆ ಬರುವನು ಎಂಬುದಾಗಿ. ಹಲ್ಲೆಲೂಯಾ. ಓದ್ತೀರ ಒಂದ್ಸಲ ವಚನ?
ದೇವರ ಸಮೀಪಕ್ಕೆ
ದೇವರ ಸಮೀಪಕ್ಕೆ ಬನ್ನಿರಿ, ಆಗ ಆತನು ನಿಮ್ಮ ಸಮೀಪಕ್ಕೆ ಬರುವನು.
ಆಗ ಆತನು
7ನೇ ವಚನದಲ್ಲಿ ಏನಿದೆ? ಹೀಗಿರಲಾಗಿ ದೇವರಿಗೆ ಒಳಗಾಗಿರಿ, ಸೈತಾನನನ್ನು ಏನ್ ಮಾಡ್ಬೇಕಂತೆ? ಎದುರಿಸಿರಿ, ಅವನು ನಿಮ್ಮನ್ನ ಬಿಟ್ಟು ಓಡಿ ಹೋಗುವನು. Hallelujah, praise lord. ಸೈತಾನನ ಅವತ್ತಿನ ದಿವಸ ಕಾಯಿನನ ಬಳಿಗೆ ಬಂದ, ಸೈತಾನ ಅವತ್ತಿನ ದಿವಸ ಅವಳ ಬಳಿಗೆ ಬಂದ, ಸೈತಾನ ಅವತ್ತಿನ ದಿವಸ ಅನೇಕ ಭಕ್ತರ ಬಳಿಗೆ ಬಂದ, ಅವರ ಟ್ರ್ಯಾಪಲ್ಲಿ ಸಿಕ್ಕಾಕೊಂಡ್ರು. ಆದರೆ ಇವತ್ತು ದಿವಸ ನಮಗೆ ದೇವರು ಮುಂದೆ ತಿಳಿಸ್ತಾ ಇದ್ದಾನೆ, ಅವನು ಬರ್ತಾನೆ, ಆದರೆ ನೀವು ಏನು ಮಾಡ್ಬೇಕು? ನೀವು ಎದುರಿಸಬೇಕು. ಅವನಿಗೆ ಒಳಗಾಗಬೇಡ್ರಿ, ನೀವು ಅವನನ್ನು ಎದುರಿಸಿ. ನೀವು ದೇವರಿಗೆ ಒಳಗಾದರೆ ಅವನನ್ನು ಎದುರಿಸುವಂಥದ್ದು ನಿಮಗೆ ಬಹಳ ಸುಲಭ ಎಂಬುದಾಗಿ ಪ್ರಿಯರೇ. ಅದಕ್ಕಾಗಿ ನಿಮ್ಮ ಆಲೋಚನೆಯು ಕೂಡ ಸಂಪೂರ್ಣವಾಗಿ ದೇವರ ಮೇಲೆ ಕೇಂದ್ರೀಕೃತವಾಗಿ ಇರಬೇಕು. ನೀವು ಆಲೋಚನೆ ಮಾಡುವಂಥ ಎಲ್ಲ ವಿಧಾನವೂ ಕೂಡ ದೇವರಿಗೆ ಮೆಚ್ಚುಗೆ ಆದಂಥ ರೀತಿಯಲ್ಲಿ ಇರಬೇಕು ಪ್ರಿಯರೇ. ಅದರ ಸಲುವಾಗಿ ಯೇಸು ಸ್ವಾಮಿ ಹೇಳ್ತಾ ಇದ್ದಾರೆ ಮತ್ತಾಯನ ಬರೆದ ಸುವಾರ್ತೆಯಲ್ಲಿ, ನಾವು 5:27 ಹೋದ್ರಮ್ಮ, ಮತ್ತಾಯ 5:27, ವ್ಯಭಿಚಾರ ಮಾಡಬಾರದೆಂದು ಹೇಳಿದೆ ಎಂಬುದಾಗಿ ನೀವು ಕೇಳಿದ್ದೀರಷ್ಟೇ, ಆದರೆ ನಾನು ನಿಮಗೆ ಹೇಳುವುದೇನೆಂದರೆ, ಪರಸ್ತ್ರೀಯನ್ನು ನೋಡಿ ಮೋಹಿಸುವ ಪ್ರತಿ ಮನುಷ್ಯನು ಆಗಲೇ ತನ್ನ ಮನಸ್ಸಿನಲ್ಲಿ ಆಕೆ ಕೂಡ ವ್ಯಭಿಚಾರ ಮಾಡಿದವನಾದನು. ಹಲ್ಲೆಲೂಯಾ.